sri raghavendra swamy ಚರಿತ್ರೆ ಮತ್ತು ಮಹಾತ್ಮೆಯ 10ನೇ ಅಧ್ಯಾಯ. ಸನ್ಯಾಸ. ಭಾರ್ಯೆಯು ಸನ್ಯಾಸ ಕೊಡುವಾಗ ಎದುರಿಗೆ ಇರುವುದು ಸರಿಯಲ್ಲ. ಅವರ ಅನುರಾಗ, ಅನ್ಯೋನ್ಯ ದಾಂಪತ್ಯ ಸನ್ಯಾಸಕ್ಕೆ ಅನುಕೂಲ ಅಡ್ಡಿಯಾಗಬಾರದು ಎಂದು ಆಲೋಚಿಸಿದ ಶ್ರೀ ಸುಧೀಂದ್ರ ತೀರ್ಥರು ಕುಂಭಕೋಣವನ್ನು ಬಿಟ್ಟು ತಂಜಾವೂರಿನಲ್ಲಿ ಮಹಾರಾಜ ಶ್ರೀ ರಘುನಾಥ ಭೂಪಾಲನ ಸಮಕ್ಷಮದಲ್ಲಿ ಸನ್ಯಾಸ ದೀಕ್ಷೆ ಕೊಡಲು ತೀರ್ಮಾನಿಸಿದರು. ಈ ವಾರ್ತೆ 10 ದಿಕ್ಕುಗಳಿಗೆ ವ್ಯಾಪಿಸಿದ್ದರಿಂದ ತಂಡೋಪತಂಡವಾಗಿ ಪಂಡಿತ ಪಾಮರರೆನ್ನದೇ ಸರ್ವರೂ ಮಹೋತ್ಸವವನ್ನು ನೋಡಲು ಪ್ರವಾಹದಂತೆ ಬಂದು ಸೇರಿದರು. ನಿಶ್ಚಿತ ಶುಭ ದಿವಸ ಬಂದೇ ಬಿಟ್ಟಿತು. ಇನ್ನು ವೆಂಕಟನಾಥರು ಸರ್ವ ಸಂಘ ಪರಿತ್ಯಾಗ ಮಾಡಿ ಸನ್ಯಾಸಿಯಾಗುವ ಪರ್ವದಿನವದು. ಶ್ರೀ ವೆಂಕಟನಾಥರು ಪಂಚ ಪಂಚ ಉಷಃಕಾಲದಲ್ಲೆದ್ದು ಪ್ರಾರ್ಥರ್ವಿಧಿಗಳನ್ನು ಮುಗಿಸಿ ಪ್ರಾಯಶ್ಚಿತ್ತಾದಿ ಸನ್ಯಾಸಕ್ಕೆ ಬೇಕಾಗುವ ಪೂರ್ವಭಾವಿ ಸಂಸ್ಕಾರಗಳನ್ನು ಮಾಡಿ ಮುಗಿಸುತ್ತಿದ್ದಂತೆ ತಂಜಾವೂರಿನ ರಾಜಪ್ರಸಾದದಲ್ಲಿ ಸಕಲ ವಿದ್ವನ್ಮಣಿಗಳು, ಸಜ್ಜನರು, ಆಸ್ತಿಕರುಗಳು ಕಿಕ್ಕಿರಿದು ನೆರೆದಿದ್ದ ಆ ಶ್ರೀ ದುರ್ಮತಿ ಸಂವತ್ಸರ ಅಂದರೆ ಕ್ರಿಸ್ತ ಶಕ 1621ನೇ ಇಸವಿಯ ಫಾಲ್ಗುಣ ಶುದ್ಧ ಬಿದಿಗೆಯ ದಿನ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರು ವೆಂಕಟನಾಥನಿಗೆ ತುರೀಯಾಶ್ರಮ ದೀಕ್ಷೆಯನ್ನಿತ್ತು ಶ್ರೀ ರಾಘವೇಂದ್ರ ತೀರ್ಥ ಎಂದು ನಾಮಕರಣ ಮಾಡಿದರು. ಪ್ರಣವ ಮಂತ್ರೋಪದೇಶ ಮಾಡಿದ ಮೇಲೆ ವೇದಾಂತ ವಿದ್ಯಾ ಸಾಮ್ರಾಜ್ಯ ಸಿಂಹಾಸನದಲ್ಲಿ ಕೂಡಿಸಿ ತಲೆಯ ಮೇಲೆ ಸಾಲಿಗ್ರಾಮ ಶಿಲೆಯನ್ನಿಟ್ಟು ಶಂಖದಿಂದ ಹಾಲನ್ನು ಎರೆಯುತ್ತಾ ಪಟ್ಟಾಭಿಷೇಕ ಮಾಡಿದರು. ಶ್ರೀ ರಾಘವೇಂದ್ರ ವಿಜಯ ಕಾವ್ಯದಲ್ಲಿ ಈ ರೀತಿಯಾಗಿ ವರ್ಣನೆ ಮಾಡಿದ್ದಾರೆ. ತಸ್ಯ ನಾಮ ಸದದೇ ಸದಾಶಿಷ ರಾಜರಾಜ ಇವ ರಾಜಿತ ಶ್ರಿಯ ರಾಮಭದ್ರ ಇವ ಭದ್ರ ಭಾಜನಂ ತತ್ಕೃಪೇವ ಜಗತಾಂ ಹಿತೇ ರತ. ವೇದಾಂತ ಸಾಮ್ರಾಜ್ಯಾಧಿಪತಿಯಾಗಿ ಸಿಂಹಾಸನವನ್ನು ಹತ್ತಿರುವ ಹೇ ಶಿಷ್ಯನೇ, ನೀನು ಶ್ರೀಹರಿಯ ಇಚ್ಛಾನುಸಾರವಾಗಿ ರಾಘವೇಂದ್ರ ತೀರ್ಥನೆಂದು ಪ್ರಚಾರ ಹೊಂದುತ್ತಿರುವೆ. ಶ್ರೀಹರಿ ಸಂಕಲ್ಪ ನೆರವೇರಿತು. ಕುಬೇರನಂತೆ ಐಶ್ವರ್ಯವಂತನು, ಶ್ರೀಹರಿ ಕೃಪೆಯಿಂದ ಶ್ರೀರಾಮಚಂದ್ರನಂತೆ ಶುಭ ಪರಂಪರೆಯನ್ನು ಹೊಂದು ಮತ್ತು ಲೋಕಕ್ಕೆ ಶುಭ ಉಂಟು ಮಾಡುವಲ್ಲಿಯೇ ನಿರತನಾಗು. ಶ್ರೀ ಸುರೇಂದ್ರವದಯಂ ತಪಸ್ಯಯ ಶ್ರೀ ಜಯೀಂದ್ರ ಇವ ಕೀರ್ತಿ ಸಂಪದ ವಿಶ್ರುತೋಹಮಿವ ವಾದ ಸಂಗರೇ ರಾಘವೇಂದ್ರ ಯತಿರಾಟ್ ಸಮೇಧತಾಂ. ನಮ್ಮ ಪರಮ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರಂತೆ ತಪಃಸಂಪನ್ನತೆಯು, ನಮ್ಮ ಗುರುಗಳಾದ ಶ್ರೀ ವಿಜಯೇಂದ್ರ ತೀರ್ಥರಂತೆ ಕೀರ್ತಿಯು, ನಮ್ಮಂತೆ ವಾದಗಳಲ್ಲಿ ಕೌಶಲ್ಯವು ನಿಮಗೆ ಉಂಟಾಗಿ ನಿಮ್ಮ ಆಧಿಪತ್ಯದಲ್ಲಿ ಮಠವು ಅತಿಶಯ ಅಭಿವೃದ್ಧಿಯನ್ನು ಹೊಂದುವುದು. ಆ ಚಂದ್ರಾರ್ಕವಾಗಿ ನಿಮ್ಮ ಕೀರ್ತಿ ಪತಾಕೆ ಜಗತ್ತಿನಲ್ಲಿ ಶೋಭಿಸುವುದು. ಶ್ರೀ ಮೂಲರಾಮದೇವನ ಕೃಪಾ ಕಟಾಕ್ಷ ಸದಾ ನಿಮ್ಮ ಮೇಲೆ ಉಂಟಾಗಲಿ ಎಂದು ಆಶೀರ್ವಾದ ಮಾಡಿದರು. ಆಗ ಅಂತಹ ಉತ್ತರಾಧಿಕಾರಿಯನ್ನು ಕೊಟ್ಟ ಭಗವಂತನ ಕಾರುಣ್ಯವನ್ನು ನೆನೆದು ಕಣ್ಣಿನಿಂದ ಧಾರಾಕಾರವಾಗಿ ಆನಂದಾಶ್ರುಗಳು ಹರಿದು ಬಂದವು. ಶ್ರೀ ರಾಘವೇಂದ್ರ ತೀರ್ಥರು ನಮ್ರಾತಿ ನಮ್ರರಾಗಿ ಅತ್ಯಂತ ಕೃತಜ್ಞತಾ ಭಾವದಿಂದ ಆ ಗುರುಗಳ ಮಹೋನ್ನತ ಅರ್ಥಪೂರ್ಣವಾದ ಆಶೀರ್ವಾದಗಳನ್ನು ತಲೆಬಾಗಿ ಸ್ವೀಕರಿಸಿದರು. ಆ ಮಹೋತ್ಸವದ ಸಂದರ್ಭವನ್ನು ಕೇವಲ ಕೆಲ ಮಾತುಗಳಲ್ಲಿ ವರ್ಣಿಸಲು ಸಾಧ್ಯವಿಲ್ಲ. ರಾಜ ರಘುನಾಥ ಭೂಪಾಲನಾದರೂ ಆ ರಾಜಗುರುಗಳಿಗೂ ಯುವ ಸನ್ಯಾಸಿ ಶ್ರೀ ರಾಘವೇಂದ್ರ ತೀರ್ಥರಿಗೂ ಪುನಃ ಪುನಃ ನಮಸ್ಕಾರ ಮಾಡಿ ಅನೇಕ ಭೂಮಾನ್ಯಗಳನ್ನಿತ್ತು ರತ್ನಾಭಿಷೇಕ ಮಾಡುತ್ತಾ ಸತ್ಕಾರ ಮಾಡಿ ಧನ್ಯನಾದನು. ನೆರೆದಿದ್ದ ಸದಸ್ಯರೆಲ್ಲರೂ ಯತಿದ್ವಯರ ಹೆಸರಿನಿಂದ ದಶದಿಕ್ಕುಗಳು ಮಾರ್ಮೊಳಗುವಂತೆ ಜಯ ಜಯಕಾರ ಮಾಡುತ್ತಾ ಕೃತಾರ್ಥರಾದರು. ಶ್ರೀ ಸುಧೀಂದ್ರ ತೀರ್ಥರು ತಮ್ಮ ಶಿಷ್ಯರಿಗೆ ಶ್ರೀ ಹಂಸನಾಮಕ ಪರಮಾತ್ಮನ ಅವಿಚ್ಛಿನ್ನ ಪರಂಪರೆಯಾದ ಶ್ರೀ ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನದ ಜವಾಬ್ದಾರಿಯನ್ನೆಲ್ಲ ಒಪ್ಪಿಸಿದರು. ಪರಂಪರೆಯಿಂದ ಬಂದ ಸಂಸ್ಥಾನದ ಮೂಲ ವಿಗ್ರಹಗಳಾದ ಮೂಲ ರಾಮಚಂದ್ರ, ದಿಗ್ವಿಜಯರಾಮ ಮತ್ತು ಜಯರಾಮ ವಿಗ್ರಹಗಳನ್ನು, ವ್ಯಾಸಮುಷ್ಟಿಕೆಯನ್ನು, ವೇದಾಂತದ ವಹಿಗಳನ್ನು, ಶ್ವೇತಛತ್ರವಿಂಜಾಮರ, ಬಂಗಾರದ ಅಂಬಾರಿ ಆನೆ, ಸ್ವರ್ಣಪಲ್ಲಕ್ಕಿ, ರಾಹುಕೇತು ವಾದ್ಯ ಮೊದಲಾದ ರಾಜಲಾಂಛನಗಳನ್ನು ಕೊಟ್ಟರು. ಶ್ರೀ ಸುಧೀಂದ್ರ ತೀರ್ಥರು ಹೊರಟು ಸಂಚಾರತ್ವೇನ ಹಂಪಿಗೆ ಬಂದು ಅಲ್ಲಿಂದ ಕಾಲಾದ್ರಿ ಎಂದು ಖ್ಯಾತವಾದ ಮತ್ತು ಹಿರಿಯ ಯತೀಶ್ವರರಾದ ಶ್ರೀ ಪದ್ಮನಾಭ ತೀರ್ಥರೇ ಮೊದಲಾದ ಯತೀಂದ್ರರುಗಳ ವೃಂದಾವನಗಳಿಂದ ಕೂಡಿದ ನವಬೃಂದಾವನ ಕ್ಷೇತ್ರಕ್ಕೆ ಬಂದು ಅಲ್ಲಿ ತಮ್ಮ ಭೌತಿಕ ಕಾಯವನ್ನು ತೊರೆದು ಶ್ರೀ ಹರಿಧ್ಯಾನ ಪಾರಾಯಣರಾದರು. ಕ್ರಿಸ್ತ ಶಕ 1623ರಲ್ಲಿ ತಮ್ಮ ಅತ್ಯಂತ ಪ್ರೀತಿಪಾತ್ರರಾದ ಗುರುವರಿಯರನ್ನು ಕಳೆದುಕೊಂಡು ಶ್ರೀ ರಾಘವೇಂದ್ರ ತೀರ್ಥರು
ಖತಿಗೊಂಡರು.
ಇತ್ತ ಕಡೆ ಪತಿಯ ಸನ್ಯಾಸ ಸ್ವೀಕಾರದ ಕಾಳ್ಗಿಚ್ಚಿನಂತಹ ವಾರ್ತೆ ಕೇಳಿದ ಸಾಧ್ವಿಯಾದ ಸರಸ್ವತಿಯ ಸಮಸ್ತ ಕಾರ್ಯಗಳು ಸ್ಥಗಿತಗೊಂಡವು. ಜಗತ್ತೇ ಶೂನ್ಯವಾಯಿತು. ಕ್ಷಣ ಕ್ಷಣಕ್ಕೂ ಮೂರ್ಛೆಯಿಂದ ದುಃಖದ ಮಹಾಪೂರ ಕೊಚ್ಚಿ ಹೋಗತೊಡಗಿದಳು. ಪತಿವಿಯೋಗವನ್ನು ಸಹಿಸಲಾದಳು. ಎಷ್ಟಂದರೂ ಮಹಾವೇದಾಂತಿ ಶ್ರೀ ವೆಂಕಟನಾಥಾಚಾರ್ಯರ ಧರ್ಮಪತ್ನಿ ಆದ್ದರಿಂದ ಎಲ್ಲವೂ ಕ್ಷಣಭಂಗುರವೆಂದು ಆಲೋಚನೆಯಿಂದ ಎಷ್ಟು ಸಂಭಾಳಿಸಿಕೊಂಡರೂ ಸಾಧ್ಯವಾಗಲಿಲ್ಲ.
ಕೊನೆಗೆ ಜೀವನವೆಲ್ಲ ಶೂನ್ಯವಾಗಿ ಬದುಕುವುದಕ್ಕಿಂತ ಆತ್ಮಹತ್ಯೆಯೇ ಲೇಸೆನಿಸಿತು. ಅದು ಪಾಪ ಕಾರ್ಯವೆಂದು ಗೊತ್ತಿದ್ದರೂ ಪತಿಯಿಲ್ಲದೆ ಕ್ಷಣ ಕೂಡ ಭೂಮಿಯ ಮೇಲೆ ಜೀವಿಸಿರುವುದು ಸಾಧ್ಯವಾಗದೆ ಹತ್ತಿರವಿದ್ದ ಬಾವಿಯೊಂದರಲ್ಲಿ ಹಾರಿದಳು. ಆಯಸ್ಸು ಇನ್ನೂ ಇರುವವರು ಆತ್ಮಹತ್ಯೆ ಮಾಡಿಕೊಂಡರೆ ಪ್ರೇತಗಳಾಗುತ್ತಾರೆ. ಅದರಂತೆ ಅಂತರ್ಪಿಶಾಚಿ ಜನ್ಮ ಹೊಂದಿದ ಸರಸ್ವತಿಯು ಶ್ರೀ ರಾಘವೇಂದ್ರರ ಬಳಿಗೆ ಬರಲು ಶ್ರೀ ಗುರುಗಳು ಮಂತ್ರ ಉದಕವನ್ನು ಪ್ರೋಕ್ಷಣೆ ಮಾಡಿ ಆಕೆಯ ಪಿಶಾಚತ್ವ ನಿವೃತ್ತಿ ಮಾಡಿದರು. ಅಂದಿನಿಂದ ತಮ್ಮ ಪೂರ್ವಾಶ್ರಮದ ವಂಶಜರು ತಮ್ಮಲ್ಲಿ ನಡೆಯುವ ಎಲ್ಲ ಶುಭ ಕಾರ್ಯಗಳಲ್ಲಿ ಆಕೆಯು ಪೂಜಿತಳಾಗಿ ಎಂದು ಅಪ್ಪಣೆ ಮಾಡಿದರು. ಅದರಂತೆ ಇಂದಿಗೂ ರಾಯರ ಮನೆತನದಲ್ಲಿ ವಿವಾಹಾದಿ ಶುಭ ಕಾರ್ಯಗಳಲ್ಲಿ ಮುತ್ತೈದೆ ಪೂಜೆ ಅನೂಚಾನವಾಗಿ ನಡೆಸುತ್ತಿದ್ದಾರೆ. ಶ್ರೀ ಯಾದವೇಂದ್ರ ತೀರ್ಥರು ಮಹಾವೈರಾಗ್ಯಶಾಲಿಗಳು. ಶ್ರೀ ರಾಘವೇಂದ್ರ ತೀರ್ಥರಿಗಿಂತ ಮೊದಲೇ ಶ್ರೀ ಸುಧೀಂದ್ರ ತೀರ್ಥರಿಂದ ಸನ್ಯಾಸ ಸ್ವೀಕರಿಸಿದ್ದರು. ಆಶ್ರಮ ಜ್ಯೇಷ್ಠರಾದ ಶ್ರೀ ಯಾದವೇಂದ್ರ ತೀರ್ಥರು ವಿದ್ಯಾಸಾಮ್ರಾಜ್ಯಕ್ಕೆ ರಾಘವೇಂದ್ರ ತೀರ್ಥರು ನೂತನವಾಗಿ ಬಂದ ಸುದ್ದಿ ತಿಳಿದು ನಾಲ್ಕಾರು ದಿನ ಇವರ ಜೊತೆಗಿದ್ದು ಶ್ರೀ ಮೂಲರಾಮನ ಪೂಜಾದಿಗಳನ್ನು ಮಾಡಿ ಪುನಃ ವೈರಾಗ್ಯಭಾವ ಹೊಂದಿ ತಾವು ಕೃಷ್ಣಾ ತೀರದಲ್ಲಿ ಮುಡುಮಾಲೆ ಎಂಬ ಊರಿನ ಸಮೀಪ ವಾಸ ಮಾಡಿ ಕೊನೆಗೆ ಅಲ್ಲೇ ಹರಿಧ್ಯಾನ ತತ್ಪರರಾದರು. ಅವರ ವೃಂದಾವನ ಈಗಲೂ ಮುಡಮಾಲೆಯ ಕೃಷ್ಣಾ ನದಿ ತೀರದಲ್ಲಿದೆ. ಮಾಘ ಶುಕ್ಲ ಪೂರ್ಣಿಮೆಯ ದಿನ ಈಗಲೂ ಅಲ್ಲಿ ಶ್ರೀಮಠದಿಂದ ಆರಾಧನೆಯು ವೈಭವದಿಂದ ನಡೆಯುತ್ತದೆ. ಎಂಬಲ್ಲಿಗೆ 10ನೇ ಅಧ್ಯಾಯವು ಮುಗಿಯಿತು.